S ಅಂದಾಜು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ Darshan druvanarayan ಭೂಮಿ ಪೂಜೆ ನೆರವೇರಿಸಿದ್ರು. ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ಇಬ್ಬಜಾಲ, ಮೊತ್ತ, ಚಂದ್ರವಾಡಿ, ಶೆಟ್ಟಹಳ್ಳಿ, ಅಂಬಳೆ, ಆಗಿನವಾಳು, ಹುಸ್ಕೂರು, ಕಗ್ಗಲೂರು ಗ್ರಾಮಗಳಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ರು. ಭೂಮಿ ಪೂಜೆ ನೆರವೇರಿಸಿ ಶಾಸಕ Darshan druvanarayan ಮಾತನಾಡಿ, ಕಳೆದ ಎರಡು ವರ್ಷದಲ್ಲಿ ಸುಮಾರು ನಾನ್ನೂರು ಕೋಟಿಗೂ ಹೆಚ್ಚು ಅನುದಾನ ತಂದು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲಾಗಿದೆ. ಜೊತೆಗೆ ನಮ್ಮ ಕ್ಷೇತ್ರವೊಂದಕ್ಕೆ ನೂರ ಐವತ್ತು ಕೋಟಿ ರೂಪಾಯಿ ಗ್ಯಾರಂಟಿ ಯೋಜನೆಯಿಂದ ಅನುದಾನ ಬರ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರದಲ್ಲಿ ಅಭಿವೃದ್ಧಿ ಜೊತೆಗೆ ಗ್ಯಾರಂಟಿ ಯೋಜನೆಗಳು ಸಹ ಯಶಸ್ವಿಯಾಗಿ ನಡೀತಾ ಇದೆ ಅಂದ್ರು. ನಿಮ್ಮ ಗ್ರಾಮಗಳಿಗೂ ಸಹ ಒಂದಲ್ಲ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡುತ್ತಾ ಬಂದಿದ್ದೇನೆ. ಮುಂಬರುವ ದಿನಗಳಲ್ಲಿ ಹಂತ ಹಂತವಾಗಿ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಿಕೊಡುತ್ತೇನೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಹಾಗೂ ಸಮಯ ಬೇಕು ಅಂತ ಮನವಿಯನ್ನ ಮಾಡಿದ್ರು.
ಏನಿದೆ ಎಲ್ಲವನ್ನೂ ಕೂಡ ಹಂತಹಂತವಾಗಿ ತಗೊಂಡು ಮಾಡೋಂಥ ಕೆಲಸವನ್ನು ಮಾಡ್ತೇವೆ. ಯಾಕೆಂತಂದ್ರೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇವತ್ತು ಒಂದೇ ದಿವಸ ನಾವು ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಕ್ಷೇತ್ರದಂತೆ ನಾವು ಭೂಮಿ ಪೂಜೆ ಮಾಡ್ತಾ ಇದ್ದೇವೆ. ಇದು ಮೂರನೇ ಪೂಜೆ ಇವತ್ತಿನ ದಿವಸ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳಿಗೆ. ಅದರಿಂದ ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಬರ್ತಾ ಇದೆ. ಮುಂದಕ್ಕೂ ಕೂಡ ನಮ್ಮ ಗ್ರಾಮಗಳಲ್ಲಿ ಉಳಿದಂತ ಸಿ ಸಿ ರಸ್ತೆ ಚರಂಡಿಗಳೇನಿದೆ ಎಲ್ಲವನ್ನೂ ಕೈಗೆತ್ಕೊಂಡು ಹಂತ ಹಂತವಾಗಿ ಮಾಡ್ಕೊಳ್ಳುವಂತ ಕರ್ತವ್ಯವನ್ನು ನಾವು ಮಾಡ್ತೇವೆ. ಇನ್ನು ಈಗ ತಮ್ಮ ಗ್ರಾಮದ ಮೂರ್ತಿಯವರು ಹೇಳಿದಂತೆ ಇಲ್ಲಿಗೆ ನಾವು ಪಿ ಡಬ್ಲ್ಯೂ ಡಿ ರಸ್ತೆ ಅದು ಸಾಕಷ್ಟು ವರ್ಷಗಳಿಂದ ಆ ಕೆಲಸ ಆಗಿಲ್ಲ. ನಾವು ಕೂಡ ಆಗಾಗ ಇಲ್ಲಿ ಬಂದಾಗ ಕೂಡ ಅದನ್ನ ನಮ್ಮ ನಾಗಣ್ಣವ್ರು ಹೇಳ್ತಾ ಇರ್ತಾರೆ, ಅದು ಆಗ್ಲೇಬೇಕು ಅಂತ. ಅದರಿಂದ ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನಮ್ಗೆ ಅನುದಾನ ನೀಡ್ತಾ ಇದ್ದಾರೆ. ಅದರಲ್ಲಿ ಆ ಒಂದು ಕಾಮಗಾರಿಯನ್ನ ಪೂರ್ಣಗೊಳಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೇವೆ. ಯಾಕಂತಂದ್ರೆ ಬಹಳ ಮುಖ್ಯವಾದಂತ ರಸ್ತೆ ಸಾಕಷ್ಟು ಹದಗೆಟ್ಟಿದೆ, ಓಡಾಡ್ಲಿಕ್ಕೆ ಸಾಕಷ್ಟು ಕಷ್ಟ ಆಗ್ತಿದೆ, ಬಸ್ಗಳಿಗಂತೂ ಸಂಚಾರ ಮಾಡ್ಲಿಕ್ಕೆ ಸಾಕಷ್ಟು ಕಷ್ಟ ಇದೆ. ಅದರಿಂದ ಈ ಬಾರಿ ಖಂಡಿತವಾಗಿ ಕೈಗೆತ್ತಿಕೊಂಡ ಕಾಮಗಾರಿಯನ್ನ ಪೂರ್ಣಗೊಳಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೇವೆ. ಅದೇ ರೀತಿ ಈಗ ವೆಟರ್ನರಿ ಹಾಸ್ಪಿಟಲ್ ಡಾಕ್ಟರ್ ಇಲ್ಲ ಅಂತ ಹೇಳಿದ್ರೆ ಅದು ಡಿ ಡಿ ಅವರು ನೆನ್ನೆ ಮಾತಾಡ್ತಾರೆ, ನಮ್ಮ ಮೇಡಮ್ ಅವ್ರು ಬಂದಿದ್ರು, ಮಾತನಾಡಿದ್ದಾರೆ, ಅಲರ್ಟ್ ಮಾಡಿದ್ದಾರೆ. ಸದ್ಯದಲ್ಲೇ ಅವರು ಕೂಡ ತಗೊಂಡು ಬರ್ತಾರೆ.
ಮಾಜಿ ಶಾಸಕ kalale keshava murthy ಮಾತನಾಡಿ, ಚುನಾವಣೆ ಸಮಯದಲ್ಲಿ ತಮಗೆ ನೀಡಿದ ಮಾತಿನಂತೆ ನಿಮ್ಮ ನಿಮ್ಮ ಗ್ರಾಮಗಳಿಗೆ ಬೇಕಾದ ಅಭಿವೃದ್ಧಿ ಕೆಲಸಗಳನ್ನ ಹಂತ ಹಂತವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಇನ್ನು ತಾವು ತಮ್ಮ ಗ್ರಾಮಗಳಿಗೆ ಕೇಳಿಕೊಂಡಿರುವ ಕಾಮಗಾರಿಗಳನ್ನ ಇನ್ನು ಎರಡು ವರ್ಷದಲ್ಲಿ ಪೂರೈಸಿಕೊಡಲಾಗುವುದು ಅಂತ ತಿಳಿಸಿದ್ರು.
ರೀತಿಯಾದಂತಹ ಕಾರ್ಯಕ್ರಮ ಇದ್ರೂ ಕೂಡ ಬಹಳ ಗೌರವಪೂರ್ವಕವಾಗಿ ಎಲ್ಲರನ್ನು ಕರೆಸಿ, ಆದರಿಸಿ, ಸ್ವಾಗತಿಸಿ ನಮ್ಮೆಲ್ಲರಿಗೂ ಕೂಡ ಪ್ರೀತಿ ಪಾತ್ರರಾದಂಥ ಗ್ರಾಮ ಅಂದ್ರೆ ಉದ್ಯಾಲ ಗ್ರಾಮ.
ಈ ಗ್ರಾಮಕ್ಕೆ ತಾವೆಲ್ಲ ಕೇಳಿದ ಕಳೆದ ಬಾರಿ ತಾವು ಮನವಿಯನ್ನ ಕೊಟ್ಟಿದ್ರಿ, ಪ್ರಾರಂಭದಲ್ಲಿ ಅಂಬೇಡ್ಕರ್ ಭವನ ಬೇಕು ಅಂತ ಹೇಳಿ. ಅದನ್ನ ಕೂಡಲೇ ನಮ್ಮ ಪಿ ಡಿ ಅವರು ಮತ್ತು ಇ ಅವರು ಅದನ್ನ ಗ್ರಾಮ ಸೇವಕರ ಕ್ವಾರ್ಟರ್ಸ್ ಆಗಿದ್ದದನ್ನ ಅದನ್ನು ಬದಲಾವಣೆ ಮಾಡಿ ಅಂಬೇಡ್ಕರ್ ಭವನ ಅಂತೇಳಿ ಮಾನ್ಯ ಶಾಸಕರ ಸೂಚನೆ ಮೇರೆಗೆ ಅದನ್ನು ಬದಲಾವಣೆ ಮಾಡಿ, ನಾವು ಶಾಸಕರಾಗಿದ್ದಾಗ ಎಂ ಪಿ ಅವರು ಹತ್ತು ವರ್ಷ ಇದ್ದಂತ ಸಂದರ್ಭದಲ್ಲಿ ಆಗದಂತ ಕೆಲಸವನ್ನ ಕೆಲವೇ ತಿಂಗಳಲ್ಲಿ ಮಾನ್ಯ Darshan druvanarayan ಅವರನ್ನ ನಿವಾರಣೆಯನ್ನ ಮಾಡಿಕೊಟ್ರು. ಆ ನಂತರ ಬರೀ ನಿವಾರಣೆ ಮಾಡಿಲ್ಲ, ಕೂಡಲೇ ಅನುದಾನವನ್ನ ಕೊಟ್ಟು ಅದಕ್ಕೆ ಶಂಕುಸ್ಥಾಪನೆ ಮಾಡಿ ಇವತ್ತು ಪಿಲ್ಲರ್ವರೆಗೂ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥ ಅದು ಮೊದಲನೇದು. ಎರಡನೇದು ಮುಂದುವರೆದ ಕಾಮಗಾರಿ ನಮ್ಮ ವಾಲ್ಮೀಕಿ ಭವನ, ಅದಕ್ಕೆ ಹಣವನ್ನ ತುಂಬಿ ಅದನ್ನ ಮಾಡಬೇಕು.
ಗ್ರಾಮಗಳಿಗೆ ಭೂಮಿ ಪೂಜೆಗೆ ಬಂದ ಶಾಸಕರನ್ನ ಗ್ರಾಮಸ್ಥರು ಮಂಗಳವಾದ್ಯದೊಂದಿಗೆ ಪಟಾಕಿ ಸಿಡಿಸಿ, ಶಾಲು ಹೊದಿಸಿ, ಮಾಲಾರ್ಪಣೆ ಮಾಡಿ ಮಹಿಳೆಯರು ಆರತಿ ಮಾಡುವ ಮೂಲಕ ಅದ್ದೂರಿಯಾಗಿ ಬರಮಾಡಿಕೊಂಡರು. ಇದೇ ಸಂದರ್ಭ ಗ್ರಾಮದ ಮುಖಂಡರು ತಮ್ಮ ತಮ್ಮ ಗ್ರಾಮಗಳಿಗೆ ಬೇಕಾದ ಮೂಲಸೌಕರ್ಯಗಳು ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಕೊಡುವಂತೆ ಮನವಿ ಮಾಡಿಕೊಂಡರು.
ಸರ್ ಅದು ಒಂದ್ಸಲ ಇವಾಗ ಹೇಳಿದ್ರಿ, ಇವಾಗ ಮಾಡಿಸ್ಬಿಡಿ ಎನ್ ಆರ್ ಇ ಜಿಲಿ ಅಂತ, ಯಾರು ಏನು ಇದು ಮಾಡಲಿಲ್ಲ. ದಯಮಾಡಿ ಎನ್ ಆರ್ ಇ ಜಿಲಿ ಆಗೋದಕ್ಕಿಂತ ನಿಮ್ಮ ಅನುದಾನಲೇ ನಮಗೆ ಆ ರಸ್ತೆನ ನೀಟಾಗಿ ಸರ್ವೆ ಮಾಡಿಸ್ಕೊಂಡು ಮಾಡೋಕ್ಕೆ ಒಂಚೂರು ಅವಕಾಶ ಮಾಡಿ. ಇದು ಸಾರ್ವಜನಿಕವಾಗಿ ಎಲ್ಲ ಜನಾಂಗಕ್ಕೂ ಆಗಂತ ಒಂದು ಕೆಲಸ ಸರ್. ಈ ರಸ್ತೆನ ಸರ್ವೆ ಮಾಡಿ ನಮ್ಮ ಸ್ಮಶಾನದಿಂದ ನಮ್ಮ ಒಳಕರನೇ ಸ್ಮಶಾನ ನಮಗೆ ಈಗ ಅಲ್ಲಿಗೆ ಜಾಸ್ತಿ ಎಲ್ಲ ಆಗೋದು. ಅಲ್ಲಿಗೆ ಸರ್ವೆ ಮಾಡಿ ನನಗೆ ರಸ್ತೆ ಮಾಡಿಸ್ಬಿಟ್ರೆ ಎಲ್ಲ ಜನಾಂಗನೂ ಅಲ್ಲಿಗೆ ಹೋಗುತ್ತೆ. ಅಲ್ಲಿಗೆ ದಯಮಾಡಿ ಅದು ಇಂಪಾರ್ಟೆಂಟ್ ಆಗಿ ಸಾಹೇಬ್ರು ಇನ್ನೊಂದು ಸಮಾವೇಶಕ್ಕೆ ಬರೋಷ್ಟೊಳಗೆ ಆ ಕೆಲಸ ಆಗಲಿಲ್ಲ ಅಂದ್ರೆ ಇದು ಮೂರನೇ ಸಮಾವೇಶದಲ್ಲಿ ಆ ಕೆಲಸ ಆಗಿಲ್ಲ, ಮೂರನೇ ಸಮಾವೇಶದಿಂದ ಕೊಡ್ತಾ ಇದ್ದೀನಿ ಅದನ್ನ.
ಕಾಡ ಕಾಡ ಅಂತ ಬರ್ಬಿಡಿ, ನಾಳೆ ನಾಳೆನೇ ಕರ್ಕೊಂಡ್ ಬರ್ತೇನೆ.
ಒಂದು ಆಯ್ತು
ಆಯ್ತು, ಏನೋ ಹಾಕೊಳ್ಳಿ, ಏನೋ ಇವರು ಅಳತೆ ಮಾಡಿ ಕೊಟ್ಬಿಡಿ, ರಸ್ತೆನೂ ಅಳತೆ ಮಾಡಿ ಕೊಟ್ಬಿಡಿ.
ಸರ್, ಅದು ರಸ್ತೆ ಇದೆಯಲ್ವಾ, ನಿಮ್ದು ಎಷ್ಟು ರಸ್ತೆ ಅದ ಅಷ್ಟನ್ನು ಕೊಡಿಸ್ಕೊಡಿ. ಅಲ್ಲಿ ಒಳಕರ ಬನ್ನಿ, ನಾವು ಹಿಂಗೆ ಮಾಡ್ಕೋತೀವಿ. ನಿಮ್ದು ಕಾನೂನಲ್ಲಿ ಏನಾದ್ರು ಭಾಳ ಇಂಪಾರ್ಟೆಂಟ್ ಅದು ಮಹದೇಶ್ವರ ದೇವಸ್ಥಾನದದು ದೇವಸ್ಥಾನದದು ಸರ್. ಆಮೇಲೆ ಹಂಗೆ ಹಿಂದೆ ಒಳಗೆ ಹೋಗುವ ರಸ್ತೆ ಒಳಗೆ ಹೋಗುವ ರಸ್ತೆ ಅರ್ಧಂಬರ್ಧ ಆಗಿದೆ, ಕಾಂಕ್ರೀಟ್ ರಸ್ತೆ ಆಗಿದೆ, ಅದು ಜನರಲ್ ಕ್ಯಾಟಗರಿದು.
ಹಾ.
ಜೊತೆಗೆ ಬಟ್ಟೆ ಒಯ್ಯಕ್ಕೆ ಅವಕ್ಕೆಲ್ಲ ತೊಂದರೆ ಆಯ್ತದೆ. ದೊಡ್ಡ ಕಡೀಲಿ ಒಂದು ರಸ್ತೆ ಕಂಪ್ಲೀಟ್ ಆಗಬೇಕು, ಇರಿಗೇಷನ್ ಡಿಪಾರ್ಟ್ಮೆಂಟ್ ಬರುತ್ತೆ ಸರ್ ಅದು. ನೀವು ಅಲ್ಲಿಗೆ ಒಂದು ರೆಫರ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಿದ್ದೀವಿ ಸರ್. ಕೊಡೋದು ಯಾವುದೇ ಕಾರಣಕ್ಕೂ ಹೋಗಕ್ಕಾಗಲ್ಲ. ನೀವು ಅಲ್ಲಿಗೆ ಕಾಂಕ್ರೀಟ್ ಆಗಲಿಲ್ಲ ಅಂತಂದ್ರೆ ನಮ್ಗೆ ಒಂದು ಮೆಟ್ಲಿಂಗ್ ಯಾರು ನೀವು ಮಾಡಿಸ್ಕೊಡ್ಬೇಕು ಸರ್. ಅಲ್ಲಿಗೆ ಈಗ ವರ್ಷಕ್ಕೊಂದ್ಸಲಿ ಸಾವಿರಾರು ಜನ ನಮ್ಗೆ ದೇವಸ್ಥಾನಕ್ಕೆ ಬರ್ತಾರೆ, ಕೊಟ್ಟಿದ್ದೀನಿ ಸರ್. ಹಾಗೆ ನಮ್ಮ.
ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಕೆ ಮಾರುತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಕಂಠ ನಾಯ್ಕ, ಮುಖಂಡರಾದ ನಾಗಣ್ಣ, ಸಂಗರಾಜು, ಸೋಮೇಶ್, ಪರಮೇಶ್, ಉಪಾಧ್ಯಕ್ಷರಾದ ಶಶಿಕಲಾ, ಆರ್ ಐ ಪ್ರಕಾಶ್, ಅಭಿಯಂತರರಾದ ಶರಣ್, ಪುರುಷೋತ್ತಮ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
There lies the lion in the dark, full from all that he's eaten, heart content on feeding more.